Like done, thank you Manjula sister. Sub ಕೊಡಲಿಲ್ಲ, ಇರಿಟೇಟ್ ಆಯಿತು ನನಗೆ. ನಾನು ಕೊಟ್ಟಿಲ್ಲ ಅಂತನಾ? ಕೊಡ್ತೀನಿ, ಬೇಜಾರಾಗಬೇಡಿ. ಅದು ಸಂತೋಷ್ ಐಡಿ. ನಿನ್ನೆ ನಾನು ತ್ರಿವಿ ಲೈವಲ್ಲಿ ಒಂದೇ ಒಂದು ವಿಡಿಯೋ ಇದೆ, ನೋಡ್ತೀನಿ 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 ಸಚಿನ್. ಅಕ್ಕ, ಲೈವ್ ಬಂದೀನಿ ತಾನೇ, ವಿಡಿಯೋ ನೋಡಬೇಕಾ? ಏನೋ ಹೋಗ್ಲಿ ಬಿಡಪ್ಪ. ಹ್ಞೂ, ಹೌದು ಕಣೋ, ಅಲ್ವಾ? ಅದು ನಿಜನೇ. ನಾನು ಲೈವ್ ಬರ್ತೀನಿ ಈಗ, 6:30ಗೆ ಬರ್ತೀನಲ್ಲ, ಹೋಗಲಿ ಬಿಡು, ಪರವಾಗಿಲ್ಲ. ಹ್ಞೂ, ಹಾಯ್ ನಾಗಿನಿ, ಬಾಯ್ ಅಂತಿದ್ದಾರೆ. ಬಾಯ್ ಬಾಯ್ ವಿನಯ್. ನಿಮಗೆ ಅಲ್ಲ ಅಕ್ಕ, ಮಲ್ಲಿಗೆ ಅವರಿಗೆ. ಹೌದಾ ವಿನಯ್? ಮಲ್ಕೊಳ್ಳ ಅಂತನಾ ವಿನಯ್? ಓಕೆ ವಿನಯ್, ಮಲಗಿಪ್ಪ, ವರ್ಕ್ ಮಾಡಿರ್ತೀರ. ಯಾರದು? ರುಕ್ಸಾನ ಅವತ್ತೊಂದು ಸಾರಿ ಬಂದರು, ಎಲ್ಲೋ ಅವ್ರ ಪತ್ತೆನೇ ಇಲ್ಲ, ನೋಟಿಫಿಕೇಷನ್ನೇ ಬರ್ತಾಯಿಲ್ಲ. ನಮಗೂ ಸಪೋರ್ಟ್ ಮಾಡಿ ಅಷ್ಟೇ. ಹಾಂ ಮಂಜುಳಾ ಸಿಸ್ಟರ್, ವಿಡಿಯೋ ನೋಡಿ ನನಗೊಂದು ಕಮೆಂಟ್ ಹಾಕಿ ಸಿಸ್ಟರ್. ನಿಮ್ಮದು ನೋಟಿಫಿಕೇಷನ್ ಬರ್ತಿಲ್ಲ, ನಾನು ಒಂದು ಸಾರಿ ಚೆಕ್ ಮಾಡ್ತೀನಿ. ಒಂದೊಂದು ಸಾರಿ ಅನ್ಸಬ್ ಆಗಿರುತ್ತೆ. ಹ್ಞೂ ಕಣೋ, 6:30 ನೆನ್ಪಿಟ್ಕೊತೀನಿ. ಮೋಹಿನಿ ಬರ್ತಡೇ ಇಲ್ಲ. ಏ ವಿನಯ್, ಮೊನ್ನೆ ಮೊನ್ನೆ ಅವಳದು ಬರ್ತಡೇ ಆಯಿತು ಕಣೋ, ಮೋಹಿನಿ ಬರ್ತಡೇ. ಮೋಹಿನಿ ಬರ್ತಡೇ ಇಲ್ಲ ಅಂದರೆ ನಾಗಿಣಿ. ಹೌದಾ ವಿನಯ್? ಹ್ಞೂ, ನಾವು ಹೋದರೆ ಒಂದು ಪಾರ್ಟಿ ಕೊಡ್ತಾರೆ, ಹೋಗೋಣ ಇರು ವಿನಯ್. ನಂದಿನಿದು ಬರ್ತಡೇ ಆಯಿತು ಮೊನ್ನೆ ಮೊನ್ನೆ, ತುಳಸಿ ಹಬ್ಬದ ದಿನ. ಹಾಂ, ನಾನು ಬರ್ತೀನಿ. ನೆನಪಲ್ಲಿ ಇಟ್ಕೊಬೇಕು ಸಚಿನ್ 6:30ಗೆ ಅಂತ. ನಾನು ಬರ್ತೀನಿ, ಬನ್ನಿ ಬನ್ನಿ. ಅದಕ್ಕೆ ಹೇಳ್ತಾ ಇದ್ದೀನಿ ಸಚಿನ್ಗೆ, ಇಬ್ಬರು ಹೋಗೋಣ. ನಂದಿನಿ, ನಾನು ಸ್ವಲ್ಪ ಆವಾಗೇನು ಸ್ವಲ್ಪ ಅರಿ ಇಲ್ಲ ಅಂದರೆ ಖಂಡಿತ ಬರ್ತಿದ್ದೆ ಬರ್ತಡೇಗೆ. ಹೋಗೋಣ ಮೇಡಮ್. ಹೌದಾ? ನನಗೆ ಒಂದು ಮಾತು ಕೂಡ ಹೇಳಿಲ್ಲ ಇಷ್ಟು ಸತಿ ನಾಗಿಣಿ.
ಎಷ್ಟು ಸ್ವಾರ್ಥಿನಾಗಿ ಬಾ ನಂದು, ನೀನು ಬರಲಿಲ್ಲ ಅಂದರೆ ಹೆಂಗೆ? ಓಕೆ ಸಚಿನ್, ಹೋಗೋಣ ವಿನಯ್. ನಂದಿನಿ ಕೈಲಿ ಒಳ್ಳೆ ಊಟ ಮಾಡಿಸ್ಕೊಂಡು ತಿನ್ಕೊಂಡು ಬರೋಣ. ಫೇಸ್ ಲೈವಾ? ವಾ ವಾ, ಸೂಪರ್, ಖಂಡಿತ ಬರ್ತೇನೆ. ಹಾರಿಸಾಂಟಲ್ ಲೈವ್ ಮಾಡು ಸಚ್ಚಿ. ನೋಡಿ ನಾಗಿಣಿ ಪುಂಗಿ ಊದಿ ಬುಟ್ಟಾಗಿ ಹಾಕಿ ಮುಚ್ಚಿದ್ದೀನಿ. ಇಡೀ ಬುಟ್ಟಿಗೆ ಹಾಕಿನಾ? ನಂದು ಬೆಂಗಳೂರು ಬರ್ತಾ ಇದ್ದೀನಿ. ಹೌದಾ? ಎಕ್ಸಾಮಾ ಸಚಿನ್? ಅದೇ ಅವತ್ತು ಹೇಳ್ತಿದ್ಯಲ್ಲ ಸಹನಾಗಿ ಹಾರಿಸಾಂಟಲ್. ಅದೇನು ಗೊತ್ತಾ, ಹಾರಿಸಾಂಟಲ್ ಲೈವ್ ಆದರೆ ನಾವು ಪ್ರತಿಯೊಬ್ಬರು ಅಡ್ವರ್ಟೈಸ್ಮೆಂಟ್ ನೋಡ್ಕೊಂಡು ಬರಬೇಕು, ಹಂಗಿರುತ್ತೆ. ಅದೇನೋ 2 ದಿನ ಬಂತು, ಈಗ ಬರ್ತಾನೆ ಇಲ್ಲ. ಬರಲೇ ಏನದು? ಯಾವಾಗ ಸಚಿನ್? Thank you Vijaya.